ಬೈಂದೂರು ತಾಲೂಕು ಶಿರೂರು ಗ್ರಾಮದಲ್ಲಿ ಒತ್ತುವರಿಯಾಗಿರುವ ಡಿಸಿ ಮನ್ನಾ ಭೂಮಿಯನ್ನು ತೆರವುಗೊಳಿಸುವಂತೆ ಹಾಗೂ ದಲಿತ ಮಹಿಳೆಯ ಮನೆ ಧ್ವಂಸ ಮಾಡಿದ ಪ್ರಕರಣ, ದಲಿತ ದೌರ್ಜನ್ಯ ಆದಾಗ ದೂರು ಸ್ವೀಕರಿಸಲು ವಿಳಂಬ ಮಾಡುವ ಕುರಿತು ಬೈಂದೂರಿನ ದಲಿತ ಮುಖಂಡರು ಬೈಂದೂರು ತಾಲೂಕು ಕಚೇರಿ ಎದುರು ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಆರಂಭಿಸಿದ್ದಾರೆ.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷಗಳು ಕಳೆದಿವೆ. ಈ ಹೊಸ್ತಿನಲ್ಲಿ ದಲಿತರ ಬದುಕು ಹಸನಾಗಬೇಕಿತ್ತು. ಶಿರೂರು, ಬೈಂದೂರು ತಾಲೂಕು ಶಿರೂರು ಗ್ರಾಮದ ಶಿರೂರು ಗ್ರಾಮದಲ್ಲಿ ಪರಿಶಿಷ್ಟ ಸಮುದಾಯದವರಿಗೆ ಮೀಸಲಿಟ್ಟಂತಹ ಡಿ ಸಿ ಮನ್ನಾ ಭೂಮಿ ಇದೆ. ಅದನ್ನು ಡಿ ಪರಿಶಿಷ್ಟ ಸಮುದಾಯಗಳಿಗೆ ಹಂಚದೆ ಈ ದಲಿತ ಸಮುದಾಯ ಏನಿದೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿಯುವಂತೆ ಮಾಡಿದ್ದಾರೆ. ನಮ್ಮ ಸಾಂವಿಧಾನಿಕ ಹಕ್ಕುಗಳನ್ನು ಕಗ್ಗೊಲೆ ಮಾಡಿದ್ದಾರೆ. ಈ ಜಿಲ್ಲಾ ಜಿಲ್ಲಾಡಳಿತ, ನಮ್ಮ ಉಡುಪಿ ಜಿಲ್ಲಾಡಳಿತ ಏನಿದೆ ಇದರ ಒಂದು ದಲಿತ ವಿರೋಧಿ ನಡವಳಿಕೆಯನ್ನು ನಾವು ಖಂಡಿಸಿ ಇವತ್ತು ಉಪವಾಸವನ್ನು ಕೂತ್ಕೊಂಡಿದ್ದೇವೆ. ನಮಗೆ ನ್ಯಾಯ ಬೇಕು ಸ್ವಾಮಿ. ಎಲ್ಲ ಸಮುದಾಯಗಳು ಅಭಿವೃದ್ಧಿಯತ್ತ ಹೆಜ್ಜೆ ಹಾಕ್ತಾ ಇದ್ರೆ ನಮ್ಮ ಸಮುದಾಯ ಮಾತ್ರ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದೆ.
ಅಧಿಕಾರಿಗಳ ಸ್ಪಂದನೆ ಹೇಗಿದೆ ನಿಮಗೆ?
ಅಧಿಕಾರಿಗಳ ಸ್ಪಂದನೆ ಜೀರೋ, ಬರೀ ಭರವಸೆ, ಟೊಳ್ಳು ಭರವಸೆಗಳು. ಇಲ್ಲಿ ನೋಡಿ, ಈ ತಾಲೂಕು ಮಟ್ಟದಲ್ಲಿ ತಹಶೀಲ್ದಾರ್ ಅವರ ಸಭೆ, ಕುಂದುಕೊರತೆ ಜ ಪರಿಶಿಷ್ಟದವರ ಸಭೆ ನಡೆಯುತ್ತೆ.
ಸಭೆ ನಡೆದು
ಅಲ್ಲಿ ನಮಗೆ ಭರವಸೆಯನ್ನು ಕೊಡ್ತಾರೆ. ಬಿಟ್ಟರೆ ಒಂದು ಹೆಜ್ಜೆ ಕೂಡ ಅವರು ಮುಂದೆ ಇಟ್ಟು ಏನು ಯಾವ ವಿಷಯವನ್ನು ಒಂದು ಕಾರ್ಯರೂಪಕ್ಕೆ ತರುವುದಿಲ್ಲ. ಉಡುಪಿಯಲ್ಲಿ ವರ್ಷಕ್ಕೋ ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಒಂದ್ಸಲ ನಮ್ಮ ಕುಂದುಕೊರತೆ ಸಭೆನ ಮಾಡ್ತಾರೆ, ದಲಿತರದ್ದು ಕುಂದುಕೊರತೆ ಸಭೆ. ಅಲ್ಲೂ ಕೂಡ ಅವರಿಗೆ ಗಡಿಬಿಡಿ, ಆತುರ. ಮೀಟಿಂಗ್ ಸ್ಟಾರ್ಟ್ ಆಗುತ್ತೆ, ಮುಗಿಸೋದು ಎಷ್ಟೋವರೆಗೆ ಅನ್ನೋಂಥ ಗಡಿಬಿಡಿ ಅವರಿಗೆ. ಸರಿಯಾದಂಥ ಒಂದು ಒಂದು ನಮ್ಮ ಒಂದು ಏನು ಹಕ್ಕೊತ್ತಾಯ ಕೇಳುವಂಥ ವ್ಯವಧಾನ ಕೂಡ ಅಧಿಕಾರಿಗಳಿಗೆ ಇರುವುದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಇವರಿಂದ ನಮಗೆ ನ್ಯಾಯ ಸಿಗ್ತದೆ ಅನ್ನುವಂಥ ಭರವಸೆಯನ್ನು ನಾವು ಕಳ್ಕೊಂಡಿದ್ದೇವೆ ಸರ್. ನಮಗೆ ಬೇಕಾಗಿರುವಂಥದ್ದು ಭೂಮಿ. ಆ ಭೂಮಿಯಲ್ಲಿ ನಾವು ಕೃಷಿ ಚಟುವಟಿಕೆಗಳನ್ನು ಮಾಡಿಕೊಂಡು ಆರ್ಥಿಕವಾಗಿ ಸಬಲರಾಗಿ ನಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ಕೊಡಿಸಿ ಸಾಮಾಜಿಕವಾಗಿ ನಾವು ಇತರ ಸಮುದಾಯದಂತೆ ಸರಿಸಮಾನವಾಗಿ ಬದುಕಬೇಕಾ ಬೇಡವಾ ನೀವು ಹೇಳಿ? ಹಾಂ, ನಮ್ಮ ಸಾಂವಿಧಾನಿಕ ಹಕ್ಕುಗಳನ್ನು ಕೊಂದಂತಹ ಈ ಉಡುಪಿ ಜಿಲ್ಲಾಡಳಿತದ ಒಂದು ದಲಿತ ವಿರೋಧಿ ನೀತಿಯನ್ನು ಖಂಡಿಸಿ ನಾವಿವತ್ತು ಉಪವಾಸವನ್ನು ಕುಂತಿದ್ದೇವೆ. ನಮಗೆ ನಾವು ನಮ್ಮ ಬೇಡಿಕೆ ಇರುವಂಥದ್ದು, ಈ ರಾಜ್ಯದ ಮುಖ್ಯಮಂತ್ರಿಗಳು ನಾವು ಈ ಪ್ರತಿಭಟನೆ ಮಾಡ್ತಿರುವಂಥ ಸ್ಥಳಕ್ಕೆ ಬಂದು ನಮ್ಮ ಈ ಏನು ಹಕ್ಕೊತ್ತಾಯ ಇದೆ ಇದನ್ನು ಈಡೇರಿಸುವಂಥ ಭರವಸೆ ನಮಗೆ ನೀಡಬೇಕು. ಅಲ್ಲಿವರೆಗೂ ನಾವು ಉಪವಾಸವನ್ನು ಕೊಡ್ತೇವೆ.
ಜೈ ಭೀಮ್. ಇವತ್ತು ನಾವು ದಲಿತರಿಗೆ ಭೂಮಿ ಕೊಡದೇ ಇರೋದರ ಕುರಿತು ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿರ್ತೀವಿ.
ಮಂಗಳವಾರ ವಿಷಯ ಹೇಳಿ.
ನಮ್ಮ ಶಿರೂರು ಗ್ರಾಮದಲ್ಲಿರ್ಬೋದು, ಬೈಂದೂರು ತಾಲೂಕಲ್ಲಿರ್ಬೋದು, ಎಸ್ಪೆಷಲಿ ಭೂರಹಿತರಿಗೆ ಭೂಮಿ ಹಂಚದೇ ಇರುವಂಥದ್ದು ಇದೊಂದು ಖಂಡಿಸುವಂಥ ವಿಚಾರ. ಯಾಕಂತಂದರೆ ಡಿ ಸಿ ಮನ್ನಾ ಭೂಮಿ ನಮ್ಮ ಎಸ್ ಸಿ ಎಸ್ ಟಿ ಅವರಿಗೆ ತುಂಬ ಆರ್ಥಿಕವಾಗಿ ಹಿಂದುಳಿದ ವರ್ಗಕ್ಕೆ ಮೀಸಲಿಟ್ಟಂಥ ಜಮೀನು. ಈ ಜಮೀನು ಪರಾಭಾರ ನಿಷೇಧ ಅಂತ ಇದೆ, ಕೆಲವೊಂದರಲ್ಲಿ ಮೆನ್ಷನ್ ಇದೆ, ಕೆಲವೊಂದರಲ್ಲಿ ಎಸ್ ಸಿ ಎಸ್ ಟಿ ಅವರಿಗೆ ಮೀಸಲಿಟ್ಟ ಭೂಮಿ ಅಂತ ಇದೆ. ಇದು ಯಾರಿಗೆ ಸಲ್ಲಬೇಕು ಅವರಿಗೆ ನ್ಯಾಯಯುತವಾಗಿ ಸಲ್ತಾ ಇಲ್ಲ. ಅದರಲ್ಲಿ ಯಾರು ಆರ್ಥಿಕವಾಗಿ ಸಬಲರಿರ್ತಾರೆ ಅವರಿಗೆ ಹಂಚಿಕೆ ಆಗಿದೆ. ಇದನ್ನು ನಾವು ವಿಶೇಷವಾಗಿ ನಮ್ಮ ಎಲ್ಲ ದಲಿತ ಮುಖಂಡರಿರ್ಬೋದು ಅಥವಾ ಕಮಿಟಿಯ ದೌರ್ಜನ್ಯ ಕಮಿಟಿಯ ಸಮಿತಿಯ ಮೆಂಬರ್ ಇರ್ಬೋದು, ಎಲ್ಲರೂ ಇದನ್ನು ಖಂಡಿಸ್ತೀವಿ. ಯಾಕಂತಂದರೆ ಈ ಭೂಮಿ ನಮಗೆ ಸಲ್ಲಬೇಕಾದ್ರೆ ನಮಗೆ ಕೊಡಿ ಅಂತ, ಭೂಮಿ ನಮಗೆ ಸಲ್ಲುವ ತನಕ ನಾವು ಮುಖ್ಯಮಂತ್ರಿಯವರು ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಸಚಿವರು ಇರ್ಬೋದು, ಎಸ್ ಸಿ ಎಸ್ ಟಿ ನಿಗಮಕ್ಕೆ ಇಲಾಖೆಗೆ ಸಂಬಂಧಪಟ್ಟ ಸಚಿವರು ಇರ್ಬೋದು, ಈ ಸ್ಥಳಕ್ಕೆ ಬಂದು ಇದನ್ನು ಸ ಪರಿಹಾರ ಸ ಪರಿಹಾರ ಮಾಡಿ ನಮ್ಮ ಭೂಮಿ ನಮಗೆ ಹಂಚಬೇಕು. ನಿರ್ದಿಷ್ಟ ಕಾಲಮಿತಿ ಕೊಡದೆ ಕೂಡ ಹಕ್ಕು ಕೂಡ ಮನ್ನಣೆ ಆಗಿದೆ, ಕಾಲಾವಕಾಶ ತಗೊಳ್ಳಿಕ್ಕಿಲ್ಲ ದಲಿತರ ಭೂಮಿಗೆ ಅಂತೇಳಿ ಅದನ್ನು ಜಾರಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಹಕ್ಕನ್ನು ಮಂಡಿಸ್ತಾ ಇದ್ದೇವೆ.
ಮಂಗಳೂರು.
ಮತ್ತು ಇದರಲ್ಲಿ ವಿಶೇಷವಾಗಿ ಮನೆ ಧ್ವಂಸಗೊಳಿಸಿರುವಂಥದ್ದು ಮಂಗಳ ಅವರ ಕುಟುಂಬಕ್ಕೆ ಜಮೀನು ಕೊಡಬೇಕು. ಎಲ್ಲೋ ಒಂದು ಗುಡ್ಡೆ ಮೇಲೆ ಒಂದು ಐದು ಸೆಂಟ್ಸ್ ಕೊಟ್ಟಿರುವಂಥದ್ದು ಕೂಡ ಖಂಡಿಸ್ತೇವೆ. ಅವ್ರಿಗೆ ಕೂಡ ಒಂದು ಎಕರೆ ಜಮೀನು ಇರ್ಬೋದು. ನಮ್ಮ ಎಲ್ಲ ಭೂರಹಿತರಿಗೆ ಮತ್ತು ಭೂಮಿ ಯಾರಿಗಿಲ್ಲ ಅವರಿಗೆ ತಕ್ಷಣವೇ ಭೂಮಿ ಕೊಡಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ತಾಲೂಕು ಸೌಧದ ಎದುರೇ ನಮ್ಮ ದಲಿತರೆಲ್ಲರೂ ಒಟ್ಟಾಗಿ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಕೊಡಿತು. ಅಧಿಕಾರಿಗಳು, ಜಿಲ್ಲಾಡಳಿತ, ರಾ ತಾಲೂಕಾಡಳಿತ ಮತ್ತು ಗ್ರಾಮಾಡಳಿತ ಬರೀ ಟೊಳ್ಳು ಭರವಸೆ, ಅದು ಮಾಡ್ತೇವೆ ಇದು ಮಾಡ್ತೇವೆ, ಏನೂ ಮಾಡೋದಿಲ್ಲ. ನಮ್ಮನ್ನು ನಮ್ಮನ್ನು ದಾರಿ ತಪ್ಪಿಸ್ತಾರೆ ಅಷ್ಟೇ. ಅದಕ್ಕೆ ಇವತ್ತು ನಾವು ಯುವ ಹೋರಾಟಗಾರನ ಶಿರೂರು ಮತ್ತು ಎಲ್ಲ ಬ ಬೈಂದೂರು ಭಾಗದ ದಲಿತರು ಕೂಡ್ಕೊಂಡು
ಇದು ಇದು ಹೇಳಿ, ಯಾವುದು ಡಿ ಸಿ ಮನ್ನಾ ಭೂಮಿ ಅದ್ರ ಬಗ್ಗೆ.
ಡಿ ಸಿ ಮನ್ನಾ ಭೂಮಿಯ ನಮಗೆ ಸಿಗೋರವರಿಗೆ ನಾವು ಅನಿರ್ದಿಷ್ಟವಾದ ಹೋರಾಟ ಮತ್ತು ಶಿರೂರಿನ ಮಂಗಳ ಅವರಿಗೆ
ಹ್ಞೂ ಹಾಂ.
ಭೂಮಿ ಒದಗಿಸಿ ಅವರಿಗೆ ಮನೆ ಕಟ್ಟಿಸಿಕೊಡುವವರೆಗೂ ನಮ್ಮ ಅನಿರ್ದಿಷ್ಟಾವಧಿ ಹಾಗೂ ಹಾಗೂ ನಾವು ಹಕ್ಕೊತ್ತಾಯದಲ್ಲಿ ಹಾಕಿರುವಂತೆ ಮುಖ್ಯಮಂತ್ರಿಯವರು ಸ್ಥಳಕ್ಕಾಗಮಿಸಿ ನಮ್ಮ ಬೇಡಿಕೆಯನ್ನು ಈಡೇರಿಸುವವರೆಗೂ ನಾವು ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹವನ್ನು ಹೊಳ್ಕೊಳ್ತೇವೆ ಅಂತ ಕೇಳ್ಕೊತಾ ನಮಸ್ತೆ.
ಮಾಹಿತಿ ಕೇಳಬೇಕು ಯಾರಂತ.
ಉಡುಪಿ ಜಿಲ್ಲಾಡಳಿತ ದಲಿತರ ಸಮಸ್ಯೆಗಳ ಬಗ್ಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸದಿರುವ ಬಗ್ಗೆ ದಲಿತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ದಲಿತರಿಗಾದ ಅನ್ಯಾಯವನ್ನು ಸರಿಪಡಿಸಬೇಕು ಎಂದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ದಲಿತ ಮುಖಂಡರು ಆಗ್ರಹಿಸಿದ್ದಾರೆ.